ನಮಸ್ತೆ, ಯುಕೆ ಟ್ವೆಂಟಿ ಸೆವೆನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ರೈತರು ಸಂಘಟಿತರಾಗಿ ಹೋರಾಟ ಮಾಡ್ತಿದ್ರೆ ನಮ್ಮ ಹಿಡಕಲ್ ಜಲಾಶಯದ ನೀರು ಹುಬ್ಬಳ್ಳಿ, ಧಾರವಾಡ ಕೈಗಾರಿಕೆ ಉದ್ದೇಶದ ನೆಪದಲ್ಲಿ ಸಚಿವರ ಕಾರ್ಖಾನೆಗಳಿಗೆ ನೀರು ತೆಗೆದುಕೊಂಡು ಹೋಗುತ್ತಾರೆಂದು ರಾಜ್ಯಾಧ್ಯಕ್ಷ ಮಹಾಂತೇಶ್ ಕಾಮತ್ ಆಕ್ರೋಶ ವ್ಯಕ್ತಪಡಿಸಿದರು. ಸೋಮವಾರದಂದು ಅವರು ಪಟ್ಟಣದ ಕೋರ್ಟ್ ಸರ್ಕಲ್ ಹತ್ತಿರ ಕರ್ನಾಟಕ ರೈತ ಸಂಘ ಹಾಗೂ ಕಾರ್ಮಿಕರ ಹಿತಾಸಕ್ತಿ ಸಂಘ ತಾಲೂಕಾ ಸಂಘಟನೆ ವತಿಯಿಂದ ಹಮ್ಮಿಕೊಂಡ ನಮ್ಮ ಜಲಾಶಯ ಮತ್ತು ನಮ್ಮ ನೀರು ನಮ್ಮ ಹಕ್ಕು ಪ್ರತಿಭಟನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯ ಹದಿನೆಂಟು ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ಈ ಸಂಗತಿ ಗೊತ್ತಿದ್ದರೂ ಕೂಡ ಸುಮ್ಮನೆ ಇದ್ದಾರೆ. ಇದರಲ್ಲಿ ಇವರ ಕೈವಾಡವಿದೆ ಎಂಬ ಸಂಶಯ ಕಂಡುಬರುತ್ತಿದೆ ಎಂದರು. ನಮ್ಮ ರೈತರು ಜನಪ್ರತಿನಿಧಿಗಳ ಉದ್ದೇಶ ಅರ್ಥ ಮಾಡಿಕೊಳ್ಳಬೇಕು. ಎರಡು ನದಿಗಳಿದ್ದರೂ ಬೇಸಿಗೆಯಲ್ಲಿ ಜನ ಜಾನುವಾರುಗಳ ನೀರಿನ ಕೊರತೆ ಇದೆ. ಕೆಲವು ಹಳ್ಳಿಗಳಲ್ಲಿ ಟ್ಯಾಂಕರ್ ಮೂಲಕ ನೀರು ಪೂರೈಸುತ್ತಿದ್ದಾರೆ. ಆದಾಗ್ಯೂ ಬೇರೆ ಜಿಲ್ಲೆಗೆ ನೀರು ತೆಗೆದುಕೊಂಡು ಹೋಗಲು ಮುಂದಾಗಿರುವುದು ಶೋಚನೀಯ ಸಂಗತಿ ಎಂದರು. ಇಂತಹವರಿಗೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸೋಣ. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ನೀರು ನಮ್ಮ ಹಕ್ಕು ಕಾಪಾಡುವುದಕ್ಕಾಗಿ ಹೋರಾಟ ಮಾಡೋಣ. ನಮ್ಮ ಜೀವ ಹೋದರೂ ನಾವು ಧಾರವಾಡ ಕೈಗಾರಿಕೆ ಉದ್ದೇಶಕ್ಕಾಗಿ ನೀರು ಹೋಗಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಉಪಾಧ್ಯಕ್ಷ ಜಿಯಾವುಲ್ಲಾ ವಂಟಮೂರಿ ತಾಲೂಕಿನ ಪಶು ಆಸ್ಪತ್ರೆಯಿಂದ ರೈತರಿಗೆ ದೊರಕುವ ಯೋಜನೆಗಳ ಬಗ್ಗೆ ರೈತರಿಗೆ ಸಮರ್ಪಕವಾಗಿ ಅನುಷ್ಠಾನವಾಗುತ್ತಿಲ್ಲ. ಹಿರಣ್ಯಕೇಶಿ ನದಿಯಿಂದ ಹತ್ತೊಂಬತ್ತು ಕೆರೆಗಳಿಗೆ ನೀರು ತುಂಬುವ ಯೋಜನೆಯಲ್ಲಿ ತಾಲೂಕಿನ ಎಲಿಮುನ್ನೋಳಿ ಗ್ರಾಮದ ಬಸವೇಶ್ವರ ಕೆರೆಯನ್ನ ತುಂಬಬೇಕು. ಹುಕ್ಕೇರಿಯಲ್ಲಿ ರೈತ ಭವನ ನಿರ್ಮಿಸಬೇಕು. ರೈತರ ಬೆಳೆಗಳ ದಾಸ್ತಾನಕ್ಕಾಗಿ ಗೋದಾಮುಗಳ ಕಟ್ಟಡ ನಿರ್ಮಾಣವಾಗಬೇಕೆಂದರು. ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಮಾತನಾಡಿ, ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸುತ್ತಿರುವ ಕೂಲಿ ಕಾರ್ಮಿಕರನ್ನ ಗ್ರಾಮವಾರು ರೈತರ ಜಮೀನುಗಳಲ್ಲಿ ದುಡಿಯುವಂತೆ ನಿರ್ಣಯ ಕೈಗೊಂಡು ರೈತರಿಗೆ ಬೆಳೆ ಬೆಳೆಯಲು ಅಧಿಕ ಇಳುವರಿ ತೆಗೆಯಲು ಪ್ರೋತ್ಸಾಹಿಸಬೇಕು ಎಂದರು. ರೈತ ಮುಖಂಡರಾದಂತಹ ಗೋಪಾಲ್ ಮರಬಸನ್ನವರ್, ಅಶೋಕ ನರಸನ್ನವರ್, ಸಲೀಂ ಮುಲ್ಲಾ, ಗುರುಸಿದ್ದ ಮಡಿವಾಳ್, ರವಿ ಕಾಂಬ್ಳೆ, ಶಶಿಶೇಖರ್ ದಾಮ್ನಿಮಠ್, ಶಾಂತಿನಾಥ ಮಗ್ದುಮ, ಬಸವರಾಜ ಹುಲ್ಕುಂದ, ಮಲ್ಲಿಕಾರ್ಜುನ್ ವಾಲಿ, ಭೀಮಗೌಡ ಇಮಗೌಡನವರ್, ಮಹೇಶ್ ದೊಡ್ಡಲಿಂಗನವರ್ ಮತ್ತಿತರರು ಉಪಸ್ಥಿತರಿದ್ದರು. News report Nasir Sutar, U K twenty seven Kannada news, Hukkeri.
ಇಲ್ಲ. ಇವತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ಇವತ್ತು ನಾವು ಸಾಲ ತಗೋಬೇಕಾರ ಅಲ್ಲಿ ನಾವು ಟ್ಯಾಕ್ಸ್ ಕಟ್ರೆ, ಅಂದ್ರೆ ಚಲನ ಸರ್ಕಾರಕ್ಕ ದುಡ್ಡು ಕಟ್ರೆ ನಮ್ಗ ಸಾಲ ಸಿಗುವಂತ ವ್ಯವಸ್ಥೆ ಕೂಡ ಈ ಸರ್ಕಾರ ಮಾಡಿದೆ. ಅದರ ಜೊತೆಗೆ ಏನೋ ಒಬ್ಬ ರೈತ ಕರಾರ್ ಪತ್ರನೋ ಮತ್ತೊಂದು ಏನೇನೋ ಮಾಡ್ಕೋತಿದ್ದ. ಅದಕ್ಕೆ ಬರೇ ನಾವು ಎಷ್ಟು ಐದ್ನೂರು ಎರಡ್ನೂರು ಒಂದ್ ಸಾವಿರ ರೂಪಾಯಿ ಚಲನ್ ಕಟ್ತಿದ್ದು, ಸ್ಟ್ಯಾಂಪ್ ತಗೋತಿದ್ದು. ಇವತ್ತ ಪ್ರತಿಯೊಂದು ಅಡಮಾನವನ್ನು ನಮಗೆ ಬೇಕಾಗಿರ್ತಕ್ಕಂಥ ಅಡಮಾನ, ರೈತ ಮೊದಲ ಬಡತನದಾಗಿರ್ತಾ, ಯಾರೋ ಒಬ್ಬ ಸೆಕ್ಯೂರಿಟಿ ಸಾಹುಕಾರ ಸಾಲ ಕೂಡ.
ಬದುಕ್ಯಾರ ಇವತ್ತ ನಮ್ಮಿಂದ ಬದುಕ್ಯಾರ ಅಂದ ಕೂಡಲೇ ನಾವ್ ಎಲ್ಲಿ ತಪ್ಪಿದ್ರೆ ಅದನ್ನ ಹುಡುಕ್ಯಾಡ್ಬೇಕು, ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಇದೆ ಇವತ್ತು. ಇದು ನಿರಂತರ ಪ್ರಕ್ರಿಯೆ. ಇವತ್ತು ಇವತ್ತು ಒಂದೇ ದಿವಸಕ್ಕೆ ಇದು ಮುಗಿಯಂಗಿಲ್ಲ ಇವತ್ತು ಹೋರಾಟ. ಅಂತ ಒಂದು ಹೋರಾಟದ ಇದ್ರೊಳಗ ಆ, ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತೇವೆ ಅಂತ ಹೇಳಿ ಅನೇಕ ಪರಮ ಪೂಜ್ಯರನ್ನು ಕೇಳ್ಕೊಂಡಿದ್ರು. ಅವರೆಲ್ರಿಗೂ ಕೂಡ ಈ ಗ್ರಾಮದ ಜೊತೆಗೆ ಗ್ರಾಮದ ಎಲ್ಲಾ ಮಠಗಳಿಗೆ ವಂದಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರಮುಖರಾದಂಥ.
ಅದಕ್ಕಾಗಿ ಎಲ್ಲ ರೈತರು ತಮ್ಮ ಊರು ಗ್ರಾಮಗಳಿಗೆ ತೆರಳಿದ ನಂತರ ಈ ಸಂಘಟನೆ ಬಗ್ಗೆ ಮನವರಿಕೆ ಮಾಡಿಕೊಂಡು ಪ್ರತಿಯೊಂದು ಮನೆ ಮನೆಗೆ ತಿಳಿಸುವಂತ ಕೆಲಸ ಆಗಬೇಕಾಗಿದೆ. ಈ ಭಾಗದ ಸಂಕೇಶ್ವರ ಭಾಗದ ಒಂದು ಹಳ್ಳಿಗೆ ಇವತ್ತು ಹೋಗಿ ನೋಡಿದ್ರ ದನಗ ದನ ಕರಗಳಿಗೆ ಇವತ್ತು ಕುಡಿಯಾಕ ನೀರಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಎರಡು ಡ್ಯಾಮ್ ಇದ್ರೆ, ಒಂದು ಶಿರೂರು ಡ್ಯಾಮ್, ಒಂದು ಹಿಡಕಲ್ ಡ್ಯಾಮ್ ನೀರಿದ್ರೆ ಇವತ್ತು ಐದ್ನೂರು ಆರ್ನೂರು ಕಿಲೋಮೀಟರ್ ನೀರು ನಮ್ಮ ನೀರು ಹೋಗುತ್ತಾ. ಇಲ್ಲಿ ಸಮೀಪ ನಾವು ಇಪ್ಪತ್ತು ಮೂವತ್ತಾರು ಕಿಲೋಮೀಟರ್.
ನನ್ನ ವೈಯಕ್ತಿಕ ದ್ವೇಷ ಅಲ್ಲ, ನಮ್ಮ ನಮ್ಮ ಜಿಲ್ಲಾಕ್ ಮಾತಾಡಿದನವ. ಆ ಅಧಿಕಾರಿಗಳು ಈ ಯೋಜನೆ ಅನುಷ್ಠಾನ ಆಗೋ ತನಕ ಇರ್ಬೇಕು ಇಲ್ಲಿ ವಿಶೇಷ.